Good morning friends. ನಾವು ಬದುಕಲು ಇಂಗ್ಲೀಷ್ನ ಶಬ್ದಗಳು ಮತ್ತು ವಾಕ್ಯಗಳು ನಮ್ಮ ಜೀವನಕ್ಕೆ ಅವಶ್ಯಕವಾಗಿ ಬೇಕೇ ಬೇಕಾಗುತ್ತವೆ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ ವರ್ಡು 3801, ಇಮೆನ್ಸ್ ಅಂದರೆ ದೊಡ್ಡ ಅಥವಾ ಬಹಳ ಅಂತ ಆಗುತ್ತೆ. ಇಮೆನ್ಸ್ ಸ್ಪೆಲ್ಲಿಂಗ್ ಅಂತ ನೋಡಿ, IMMENSE, immense ಆಗುತ್ತೆ. 3802, ಎನ್ರೇಜ್ ಅಂದರೆ ಅರ್ಥ ಕನ್ನಡದಲ್ಲಿ ಸಿಟ್ಟಿಗೆಬ್ಬಿಸು ಅಥವಾ ಕೆರಳಿಸು ಅಂತಾಗುತ್ತೆ. Enrage spelling ENRAGE, rage. Enrage ಅಂದರೆ ಸಿಟ್ಟಿಗೆಬ್ಬಿಸು, ಕೆರಳಿಸು ಅಂತಾಗುತ್ತೆ. ನಂತರ 3803, ಎನಾಯ್ ಅಂದರೆ ಸಿಟ್ಟಿಗೆಬ್ಬಿಸು ಅಥವಾ ಕೆರಳಿಸು ಅಂತಾಗುತ್ತೆ. ANNOY ಆಗುತ್ತೆ. ನಂತರ 3804, ಪ್ರೊವೋಕ್ ಅಂದರೆ ಕೂಡ ಕನ್ನಡದಲ್ಲಿ ಸಿಟ್ಟಿಗೆಬ್ಬಿಸು ಅಥವಾ ಕೆರಳಿಸು ಅಂತಾಗುತ್ತೆ. ಪ್ರೊವೋಕ್ ಸ್ಪೆಲ್ಲಿಂಗ್ ಅಂತ ನೋಡಿ, PROVO ಅಂತ ಆಗುತ್ತೆ. ಪ್ರೊವೋಕ್ ಸ್ಪೆಲ್ಲಿಂಗ್ ಮತ್ತೆ ಹೇಳ್ತೀನಿ, PROVOKE. ನಂತರ 38205, ಎಂಟೈರ್ ಅಂದರೆ ಕೂಡ ಕನ್ನಡದಲ್ಲಿ ಇಡಿಯಾದ ಅಥವಾ ಸಂಪೂರ್ಣವಾದಂತಾಗುತ್ತೆ. ENTIRE ಅಂದರೆ ಈ ಎಂಟೈರ್ ಅಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ ಬುದ್ಧಿವಂತಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.